Praise the Lord. Greetings to you all in the name of our Lord and Savior Jesus Christ. Today's Bible verse, Psalms 103, verse 13. As a father is kind to his children, so the Lord is kind to those who honor him. ಕೀರ್ತನೆಗಳು 103:13ನೇ ವಚನ. ತಂದೆಯು ಮಕ್ಕಳನ್ನು ಕನಿಕರಿಸುವಂತೆ ಯೆಹೋವನು ತನ್ನಲ್ಲಿ ಭಯಭಕ್ತಿಯುಳ್ಳವರನ್ನು ಕನಿಕರಿಸುತ್ತಾನೆ. ದೇವರು ತಂದೆಯ ಉಪಾಧಿಯಲ್ಲಿ ತನ್ನ ಮಕ್ಕಳನ್ನು ಕನಿಕರಿಸುವಾತನಾಗಿದ್ದಾನೆ. ಈ ಭೂಲೋಕದ ತಂದೆಗೆ ದೇವರು ತನ್ನನ್ನು ತಾನು ಹೋಲಿಸಿ ಇಲ್ಲಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಏನೆಂದರೆ, ಈ ಲೋಕದ ತಂದೆ ತನ್ನ ಮಕ್ಕಳನ್ನ ಯಾವ ರೀತಿ ಕನಿಕರವನ್ನು ತೋರಿಸುತ್ತಾನೋ ಆ ರೀತಿಯಲ್ಲಿ ಯೆಹೋವ ದೇವರು ಕೂಡ ಕನಿಕರಿಸುವಂತ ದೇವರು ಎಂಬುದಾಗಿ. ಯಾರನ್ನು ಕನಿಕರಿಸುತ್ತಾನೆಂದರೆ, ಯಾರು ಯೆಹೋವನಲ್ಲಿ ಭಯಭಕ್ತಿಯುಳ್ಳವರಾಗಿರುತ್ತಾರೋ, ಯಾರು ಯೆಹೋವ ದೇವರಿಗೆ ಮೆಚ್ಚುಗೆಯ ಜೀವನವನ್ನು ಜೀವಿಸುತ್ತಾರೋ, ಯಾರು ಯೆಹೋವ ದೇವರನ್ನು ಗೌರವಿಸುತ್ತಾರೋ ಅಂಥವರನ್ನ ದೇವರು ಕನಿಕರಿಸುತ್ತಾನೆ. ತಂದೆಯು ಮಕ್ಕಳನ್ನು ಕನಿಕರಿಸುವಂತೆ ಯೆಹೋವನು ತನ್ನಲ್ಲಿ ಭಯಭಕ್ತಿಯುಳ್ಳವರನ್ನು ಕನಿಕರಿಸುತ್ತಾನೆ ಎಂದು ಇವತ್ತಿನ ವಾಕ್ಯದಲ್ಲಿ ದೇವರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಲೂಕ 15ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಈ ಲೋಕದಲ್ಲಿರುವ ತಂದೆಯ ಬಗ್ಗೆ ಅಲ್ಲಿ ದೇವರು ತಿಳಿಸಿಕೊಡ್ತಾ ಇದ್ದಾರೆ. ಕಿರಿ ಮಗನು ಲೌಕಿಕ ಆಶಾಭೋಗಗಳಲ್ಲಿ ಜೀವನವನ್ನ ವ್ಯರ್ಥ ಮಾಡಿಕೊಂಡು ತಿರುಗಿ ಪಶ್ಚಾತ್ತಾಪದ ಹೃದಯದಿಂದ ತಂದೆಯ ಹತ್ತಿರ ಬಂದಾಗ ತಂದೆ ಯಾವ ರೀತಿಯಲ್ಲಿ ಅವನನ್ನ ಸ್ವೀಕರಿಸಿದನು ಎನ್ನುವುದನ್ನ ಅಲ್ಲಿ ತಿಳಿಸಲ್ಪಡ್ತಾ ಇದೆ. ಪ್ರಿಯರೇ, ಶ್ರೇಷ್ಠವಾದ ನಿಲುವಂಗಿಯನ್ನು ಕೊಡ್ತಾನೆ, ಉಂಗುರವನ್ನು ಕೊಡ್ತಾನೆ, ಕಾಲಿಗೆ ಜೋಡುಗಳನ್ನ ಮೆಡಿಸಿರಿ ಎಂಬುದಾಗಿ ಹೇಳ್ತಾನೆ. ಹೌದು, ಈ ಲೋಕದ ತಂದೆ ತನ್ನ ಮಗನಿಗೆ, ತಪ್ಪಿ ಹೋದ ಮಗನಿಗೆ, ಕೆಟ್ಟದನ್ನು ಮಾಡಿದ ಮಗನಿಗೆ, ತಂದೆಗೆ ವಿರೋಧವಾಗಿ ಮಾಡಿರ್ತಕ್ಕಂಥ ಮಗನಿಗೆ ಇಷ್ಟು ಪ್ರೀತಿ ತೋರಿಸಿದ ಮೇಲೆ ಪರಲೋಕದ ತಂದೆಯಾದ ದೇವರು ನಮ್ಮ ಮೇಲೆ ಎಷ್ಟು ಕನಿಕರವುಳ್ಳವನಾಗಿದ್ದಾನೆ, ಎಷ್ಟು ಕನಿಕರವನ್ನು ತೋರಿಸುವಾತನಾಗಿದ್ದಾನೆ, ಎಷ್ಟು ಪ್ರೀತಿಯನ್ನು ತೋರಿಸುವಾತನಾಗಿದ್ದಾನೆ. ಯೇಸು ಸ್ವಾಮಿಯವರು ಪರ್ವತದ ಮೇಲೆ ಮಾಡಿರ್ತಕ್ಕಂಥ ಪ್ರಸಂಗದಲ್ಲಿ ಮತ್ತಾಯ 5:48 ಈ ರೀತಿ ಹೇಳ್ತಾರೆ, ಪರಲೋಕದಲ್ಲಿರುವ ನಿಮ್ಮ ತಂದೆಯು ಯಾವ ದೋಷವಿಲ್ಲದವನಾಗಿರುವಂತೆ ನೀವು ಕೂಡ ದೋಷವಿಲ್ಲದವರಾಗಿರ್ರಿ ಎಂಬುದಾಗಿ ದೇವರಿಗೆ ತಂದೆಗೆ ಹೋಲಿಸಿದ್ದಾರೆ. ತಂದೆ ದೋಷವಿಲ್ಲದವನಾಗಿರುವಂತೆ, ದೇವರು ದೋಷವಿಲ್ಲದವರಾಗಿರುವಂತೆ ನೀವು ಕೂಡ ಯಾವ ತಪ್ಪು ದೋಷವಿಲ್ಲದವರಾಗಿರ್ರಿ ಎಂಬುದಾಗಿ ಅಲ್ಲಿ ಯೇಸು ಸ್ವಾಮಿ ಬೋಧನೆ ಮಾಡ್ತಾ ಇದ್ದಾರೆ. ಆದಿಕಾಂಡ 17ನೇ ಅಧ್ಯಾಯದಲ್ಲಿಯೂ ಕೂಡ ದೇವರು ಹೇಳ್ತಾರೆ, ನಾನು ಸರ್ವಶಕ್ತನಾದ ದೇವರು, ನನಗೆ ನಡೆದುಕೊಂಡು ನೀನು ದೋಷವಿಲ್ಲದವನಾಗಿರು ಎಂಬುದಾಗಿ ಅಲ್ಲಿ ಅಬ್ರಹಾಮನಿಗೆ ದೇವರು ಹೇಳ್ತಾ ಇದ್ದಾರೆ. ಹೌದು, ನಮ್ಮ ತಂದೆಯಾದ ದೇವರಿಗೆ ಮೆಚ್ಚುಗೆ ಜೀವನವನ್ನು ಜೀವಿಸಬೇಕು, ನಮ್ಮಲ್ಲಿ ಯಾವ ದೋಷ ಕೂಡ ಇರಬಾರದು. ಇದೇ ಮತ್ತಾಯ 6:10ನೇ ವಚನದಲ್ಲಿ ಯೇಸು ಸ್ವಾಮಿಯವರು ಪ್ರಾರ್ಥನೆ ಮಾಡಲಿಕ್ಕೆ ಕಲಿಸಿಕೊಡ್ತಾ ಇದ್ದಾರೆ. ಅಲ್ಲಿಯೂ ಕೂಡ ಪ್ರಾರ್ಥನೆ ಮಾಡುವಾಗ ದೇವರಿಗೆ ತಂದೆ ಎಂಬುದಾಗಿ ಸಂಬೋಧಿಸುವಂತೆ ಕಲಿಸಿಕೊಡ್ತಾ ಇದ್ದಾರೆ. ಪರಲೋಕದಲ್ಲಿರುವ ನಮ್ಮ ತಂದೆಯೇ ಎಂಬುದಾಗಿ. ಹೌದು, ನಮ್ಮ ದೇವರು ತಂದೆಯೋಪಾದಿಯಲ್ಲಿ ನಮ್ಮ ಜೊತೆಗಿದ್ದು ನಮ್ಮನ್ನು ನಡೆಸುವಾತನಾಗಿದ್ದಾನೆ, ನಮ್ಮನ್ನು ಕನಿಕರಿಸುವಾತನಾಗಿದ್ದಾನೆ. ಲೂಕನು ಬರೆದ ಸುವಾರ್ತೆ 11ನೇ ಅಧ್ಯಾಯ 12 ಮತ್ತು 13ರಲ್ಲಿಯೂ ಕೂಡ ಯೇಸು ಸ್ವಾಮಿ ಈ ಲೋಕದ ತಂದೆಯ ಬಗ್ಗೆ ತಿಳಿಸಿಕೊಡ್ತಾ ಇದ್ದಾರೆ. ಈ ಲೋಕದಲ್ಲಿರುವ ತಂದೆಯು ತನ್ನ ಮಗನು ಮೀನನ್ನು ಕೇಳಿದರೆ ಹಾವನ್ನು ಕೊಡ್ತಾನೆ, ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡ್ತಾನೆ. ಇಲ್ಲವಲ್ಲ, ಈ ಲೋಕದ ತಂದೆಯೇ ಆ ರೀತಿ ಕೊಡುವಾಗ ಪರಲೋಕದಲ್ಲಿರುವ ನಿಮ್ಮ ತಂದೆ ನೀವು ಬೇಡಿಕೊಳ್ಳುವಾಗ ಇನ್ನೂ ಹೆಚ್ಚಿನ ವರಗಳನ್ನು ಕೊಡುತ್ತಾನೆ ಎಂಬುದಾಗಿ. ಹೌದು ನನ್ನ ಪ್ರಿಯ ದೇವಜನರೇ, ನಮ್ಮ ದೇವರು ಕನಿಕರವುಳ್ಳ ದೇವರು, ನಮ್ಮ ದೇವರು ಪ್ರೀತಿಸುವಂಥ ದೇವರು, ನಮ್ಮ ದೇವರು ಕ್ಷಮಾಪಣೆಯನ್ನು ಕೊಡುವಂಥ ದೇವರು. ಅಂದು ತಪ್ಪಿ ಹೋದ ಮಗನು ತಿರುಗಿ ಬಂದಾಗ ಅವನಿಗೆ ಕ್ಷಮಾಪಣೆ ಕೊಟ್ಟಂತೆ ನಾವು ಕೂಡ ಇಂದು ಪಶ್ಚಾತ್ತಾಪದ ಹೃದಯದಿಂದ ತಂದೆಯಾದ ದೇವರ ಬಳಿ ಬಂದು ಪ್ರಾರ್ಥನೆ ಮಾಡುವುದಾದರೆ ಆತನು ನಮ್ಮನ್ನು ಕ್ಷಮಿಸುತ್ತಾನೆ, ಆತನು ನಮ್ಮನ್ನು ಕನಿಕರಿಸುತ್ತಾನೆ. ಈ ಲೋಕದ ಗುಬ್ಬಚ್ಚಿಗಳನ್ನು ಪೋಷಿಸಿದ ದೇವರು ನಮಗೂ ಕೂಡ ಏನು ಬೇಕೋ ಅದನ್ನು ಒದಗಿಸಿಕೊಡುವಾತನಾಗಿದ್ದಾನೆ. ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಮ್ಮ ಎಲ್ಲ ಕೊರತೆಗಳನ್ನು ಆತನು ನೀಗಿಸುವಾತನಾಗಿದ್ದಾನೆ. ಯಾಕೆಂದರೆ ಆತನು ನಿನ್ನನ್ನು ತನ್ನ ಅಂಗೈಯಲ್ಲಿ ಚಿತ್ರಿಸಿಕೊಂಡಿದ್ದಾನೆ, ನಿನಗಾಗಿಯೇ ತನ್ನ ಪರಿಶುದ್ಧ ರಕ್ತವನ್ನು ಸುರಿಸಿದ್ದಾನೆ. ಆತನು ಕನಿಕರವುಳ್ಳ ತಂದೆಯಾಗಿದ್ದಾನೆ. ನೀನು ಇಂದೇ ಈ ಕ್ಷಣದಲ್ಲೇ ಆತನ ಬಳಿ ಬಾ, ಪ್ರಾರ್ಥನೆ ಮಾಡು. ಪಶ್ಚಾತ್ತಾಪದ ಹೃದಯದಿಂದ ಪರಲೋಕದ ತಂದೆಯೇ ಎಂಬುದಾಗಿ ನೀನು ಕೂಗಿ ಕರೆಯುವುದಾದರೆ ನಮ್ಮ ಕನಿಕರವುಳ್ಳ ತಂದೆ ನಿನ್ನನ್ನು ಕನಿಕರಿಸುತ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯೇ, ನಿಮಗೆ ಸ್ತೋತ್ರಪ್ಪ. ತಂದೆಯು ಮಕ್ಕಳನ್ನು ಕನಿಕರಿಸುವಂತೆ ಯೆಹೋವನು ತನ್ನಲ್ಲಿ ಭಯಭಕ್ತಿಯುಳ್ಳವರನ್ನು ಕನಿಕರಿಸುತ್ತಾನೆ ಎನ್ನುವ ವಾಕ್ಯ ಇವತ್ತು ಕಲಿಸಿಕೊಟ್ಟಿದ್ದೀರಿ ದೇವ, ನಿಮಗೆ ಸ್ತೋತ್ರ ಸ್ವಾಮಿ. ಅಪ್ಪ, ನಾವೆಲ್ಲರೂ ನಿನಗೆ ಮೆಚ್ಚುಗೆಯ ಜೀವನವನ್ನು ಜೀವಿಸಲಿಕ್ಕೆ ಕಲಿಸಿಕೊಡು ಸ್ವಾಮಿ. ನಿನ್ನಲ್ಲಿ ಭಯಭಕ್ತಿ ಇಟ್ಟು ಜೀವಿಸಲಿಕ್ಕೆ ಕಲಿಸಿಕೊಡು ಸ್ವಾಮಿ. ನಿನ್ನ ಮಕ್ಕಳಾಗಿ ಜೀವಿಸಲಿಕ್ಕೆ ಸಹಾಯ ಮಾಡಪ್ಪ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರನ್ನು ಆಶೀರ್ವಾದ ಮಾಡಿ, ಅವರ ಜೀವಿತದಲ್ಲಿರುವ ಕೊರತೆಗಳೆಲ್ಲವನ್ನ ನೀಗಿಸಿ ಆಶೀರ್ವಾದ ಮಾಡಿ ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.